ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ತೆ. ನಾವು ಬಂದು ಲಾಸ್ಟ್ ವೀಕ್ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದರೆ ಅಲ್ಲಿ ನಾನು ಸಿಂಗಲಾಗಿ ನಿಂತ್ಕೊಂಡಿದ್ದೀನಲ್ಲ, ಅಲ್ಲಿ ಬಂದು ನಾವು ಊಟಕ್ಕೆ ಅಂತ ನಿಲ್ಲಿಸಿದ್ದು. ಬೆಳಗ್ಗೆ ನಾವು 6:30ಗೆಲ್ಲ ಹೋದ್ವಿ. ಒಂದು 10:30ಗೇನೋ ಅವರು ಊಟಕ್ಕಂತ ನಿಲ್ಲಿಸಿದ್ರು. ಅಲ್ಲಿ ತೆಗ್ದಿದ್ದು ತುಂಬ ಚೆನ್ನಾಗಿತ್ತು. ಮತ್ತು ಓಂ ಶಕ್ತಿ ದೇವಸ್ಥಾನದಲ್ಲಿ ಬಂದು ತುಂಬ ರಶ್ ಇದ್ದರು. ಯಾಕಂದರೆ ನಾವು ಭಾನುವಾರ ಹೋಗಿದ್ದಲ್ವ, ಹಾಗಾಗಿ ತುಂಬ ರಶ್ ಇದ್ದರು. ಒಂಥರ ನೋಡೋದಕ್ಕೆ ಚೆನ್ನಾಗಿತ್ತು. ಎಲ್ಲ ಒಂದೇ ಕಲರ್ ಅಲ್ವಾ, ರೆಡ್ ಕಲರ್ ಬಟ್ಟೆಗಳು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನಮಗೂ ದೇವ್ರ ದರ್ಶನ ಚೆನ್ನಾಗಾಯಿತು. ನಾವು ಹೋಗಿದ್ದಿದ್ದು ಸಿವಿಲಲ್ಲಿ. ನಮ್ಮ ಜೊತೆ ಬಂದಿರೋರು ಮಾಲೆ ಹಾಕ್ಕೊಂಡು ಬಂದಿದ್ದರು. ನಾನು ಮತ್ತು ಒಂದು 5-6 ಜನ ಸಿವಿಲ್ ಡ್ರೆಸ್ಸಲ್ಲಿ ಹೋಗಿದ್ವಿ. ಮತ್ತು ನಾವು ಅದೆಲ್ಲ ಮುಗಿಸ್ಕೊಂಡು, ಇದು ಬಂದು 2 ದಿನದ್ದು ವಿಡಿಯೋ, ಓಂ ಶಕ್ತಿ ದೇವಸ್ಥಾನದ್ದು ಮತ್ತು ನೆಕ್ಸ್ಟ್ ಡೇದು. ಅವರೆಕಾಯಿ ಇತ್ತು, ಅವರೆಕಾಳು ಹಾಕಿ ಹುಳಿ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಅಂದರೆ ಟೊಮೊಟೊ ಬಂದು ಮೇಲೆ ಚೆನ್ನಾಗಿದೆ, ನಾಟಿ ಟೊಮೊಟೊ. ಒಳಗಡೆ ಕಟ್ ಮಾಡಿದಾಗ ಹುಳ ಇತ್ತು, ಆ ಬಿಳಿ ಹುಳ ಬರುತ್ತಲ್ಲ ಅದಿತ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನಾವು ಹುಳಿ ಸಾರು ಮತ್ತು ಉಪ್ಸಾರು ಮಾಡಿದಾಗ ಟೊಮೊಟೊನ ಹಾಗೆ ಹಾಕ್ತೀವಿ. ಹಾಗೆ ಹಾಕೋಕ್ಕೆ ಹೋಗಬೇಡಿ, ಕಟ್ ಮಾಡಿಬಿಟ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ಯಾಕಂದರೆ ನಮಗೆ ಗೊತ್ತಾಗಲ್ವಲ್ಲ. ಈಗ ನೋಡಿ, ನಾನು ತೋರಿಸಿದ ಟೊಮೊಟೊ ತುಂಬ ಚೆನ್ನಾಗಿದೆ, ಅದ್ರ ಒಳಗಡೆ ನೋಡಿದ್ರೆ ಕಟ್ ಮಾಡಿದಾಗ ಹುಳ ಇತ್ತು. ಯಾವುದೇ ಒಂದು ತರಕಾರಿನೂ ಅಷ್ಟೇ. ಮತ್ತು ಬದನೆಕಾಯಿ ನೋಡಿ, ಒಬ್ಬೊಬ್ಬರು ಈ ರೀತಿಯೇ ಗುಂಡು ಗುಂಡಾಗಿ ಕಟ್ ಮಾಡಿ ಹಾಗೆ ಹಾಕ್ಬಿಡ್ತಾರೆ. ಹಾಗೂ ಸಹ ಹಾಕೋಕ್ಕೆ ಹೋಗಬೇಡಿ, ಬದನೆಕಾಯಿ ಒಳಗಡೆ ಸಹ ತುಂಬ ಹುಳುಗಳಿರುತ್ತೆ. ಅದನ್ನು ಅರ್ಧ ಭಾಗ ಮಾಡಿ ಈ ರೀತಿ ನೋಡ್ಕೊಂಡು ಹಾಕಿ. ಬದನೆಕಾಯಿ ಮತ್ತು ಟೊಮೊಟ, ಈ ಬೆಂಡೆಕಾಯಿ, ಈ ಚಿಕ್ಕಡಿಕಾಯಿ, ಚಿಕ್ಕಡಿಕಾಯಲ್ಲೂ ಅಷ್ಟೇ ತುಂಬ ಹುಳ ಇರುತ್ತೆ. ಅದನ್ನು ಹಾಗೆ ಕಟ್ ಮಾಡಬಾರ್ದು. ಅವರೆಕಾಯಿ ಸುಲಿತೀವಲ್ವ, ಹಾಗೆ ಸುಲಿದ್ಬಿಟ್ಟು ಆಮೇಲೆ ಕಟ್ ಮಾಡಿ ಪಲ್ಯ ಮಾಡಿ, ಚೆನ್ನಾಗಿರುತ್ತೆ. ಅಂದರೆ ಮೇಲೆ ಎಲ್ಲ ಚೆನ್ನಾಗಿರುತ್ತೆ, ಒಳಗಡೆ ಬಂದು ಬಿಳಿ ಹುಳ ಇರುತ್ತೆ. ಈ ಹುಳ ಬಂದು ಎಲ್ಲದರಲ್ಲೂ ಇರುತ್ತೆ. ಮತ್ತು ಹೋಟ್ಲಲ್ಲೆಲ್ಲ <laughs> ನೆನೆಸ್ಕೊಂಡ್ರೆ ಅವರೇನು ಎಲ್ಲನೂ ನೋಡಾಕ್ತಾರ, ಒಂಥರ ಜುಮ್ ಅನ್ನುತ್ತೆ. ಯಾಕಂದರೆ ನಿನ್ನೆ ನಾನು ಸೊಪ್ಪು ಸಹ ಬಿಡಿಸ್ತಾ ಇದ್ದೆ. ಸೊಪ್ಪಲ್ಲಿ ಬಂದು ಎಲೆಯಲ್ಲಿ ಗ್ರೀನ್ ಕಲರ್ ಚಿಕ್ಕ ಚಿಕ್ಕ ಹುಳ ಅಂಟಿರುತ್ತೆ. ಸೊಪ್ಪು ಸಹ ನಾವು ನೋಡ್ಕೊಂಡು ಬಿಡಿಸ್ಬೇಕು, ಯಾಕಂದರೆ ಸೊಪ್ಪಲ್ಲೂ ಹುಳ ಇರುತ್ತೆ, ಎಲ್ಲದರಲ್ಲೂ ಹುಳಗಳಿರುತ್ತೆ. ನೋಡಿಕೊಂಡು ಆದಷ್ಟು ಬೆಳಕಲ್ಲಿ ನೋಡಿ ನಾವು ಬಿಡಿಸ್ಬೇಕು. ಮತ್ತು ನಾನು ಮಧ್ಯಾಹ್ನಕ್ಕೆ ಅವರೆಕಾಯಿ ಹುಳಿ ಸಾಂಬಾರು, ಮುದ್ದೆ, ಅನ್ನ, ಮೊಟ್ಟೆ ಬೇಯಿಸ್ತಾಯಿದ್ದೀನಿ. ಮೊಟ್ಟೆ ಬಂದು ಇನ್ನು ಈವ್ನಿಂಗ್ ಬರ್ತಾರಲ್ಲ, ಅವರಿಗೆ ಸ್ನ್ಯಾಕ್ಸ್ ರೀತಿಯೂ ಆಗುತ್ತೆ ಅಂತೇಳಿ ಮೊಟ್ಟೆ ಬೇಯಿಸ್ತಾಯಿದ್ದೀನಿ. ಅವರು ಆಮ್ಲೆಟ್ ತಿನ್ನಲ್ಲ, ಯಾವಾಗೋ ಅಪರೂಪಕ್ಕೆ ಒಂದು ಸಲ ಈರುಳ್ಳಿ ಆಮ್ಲೆಟ್ ತಿಂತಾರೆ. ಈ ರೀತಿ ಮೊಟ್ಟೆ ಬೇಯಿಸ್ಕೊಟ್ಟು ಒಂದು ಸ್ವಲ್ಪ ಪೆಪ್ಪರು ಸಾಲ್ಟ್ ಹಾಕ್ಕೊಟ್ರೆ ತಿನ್ಕೊತಾರೆ, ಮಕ್ಳಿಗೂ ಸಹ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಒಂದು ವಿಸಿಲ್ ಬೇಯಿಸಿದ ಮೇಲೆ ಅವರೆಕಾಯಿ ಮತ್ತು ನಾನು 2 ಟೊಮೊಟೊ ಹಾಕಿದ್ದೆ. ಅದನ್ನು ಬೇಯಿಸಿದ್ದಾದಮೇಲೆ ಜಾರಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಆ 2 ಟೊಮೊಟೊ ಮತ್ತು ಒಂದು ಸ್ವಲ್ಪ ಕಾಳು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಬಂದು ಒಂದು ಗೆಡ್ಡೆ. ಬೆಳ್ಳುಳ್ಳಿ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಮತ್ತು ಈರುಳ್ಳಿ ಬೇಕು ಅಂದರೆ ಒಂದು ಅರ್ಧ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಟೊಮೊಟೊ ಬೇಯಿಸಿದ್ದಾದಮೇಲೆ ಮೇಲೆ ಸಿಪ್ಪೆ ಇರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ಆಮೇಲೆ ರುಬ್ಕೊತೀನಿ. ಮತ್ತು ಕುಕ್ಕರಲ್ಲೂ ಬೇಗ ಆಗುತ್ತೆ ಅಂತೇಳಿ ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ ಅವರೆಕಾಯ್ದು. ನೀವು ತಪ್ಪಲೆಲ್ಲೇ ಬೇಯಿಸ್ಕೊಂಡು ಟೊಮೊಟೊ ಮಾತ್ರ ಬೆಂದ ಮೇಲೆ ರುಬ್ಕೋಬೋದು. ಮತ್ತು ಅವರೆಕಾಯಿ ಕಾಳು ಬಂದು ಬೇಗ ಬೆಂದೋಗ್ಬಿಡುತ್ತೆ, ನೋಡಿಕೊಂಡು ಬೇಯಿಸ್ಕೋಬೇಕು. ಇನ್ನು ಅದು ಆರೋ ಅಷ್ಟರಲ್ಲಿ ಅಂದರೆ ಓಂ ಶಕ್ತಿಗೆ ಹೋದಾಗ ಸ್ವಲ್ಪ ಹಲ್ವ ತಂದಿದ್ದೆ, ಸ್ವಲ್ಪ ಏನೋ ಇತ್ತು, ಅದನ್ನು ತಿಂತಾಯಿದ್ದೀನಿ. ಅಡುಗೆ ಮಾಡಿದಾಗ ಅಷ್ಟೇ, ಏನಾದರೂ ಕಾಣಿಸಿದ್ರೆ ಹಾಗೆ ತಿಂದ್ಕೊಂಡು ಅಡುಗೆ ಮಾಡೋದು. ತುಂಬ ಜನ ಹೀಗೆ ಮಾಡ್ತೀರಿ ಅಂತ ಅಂದ್ಕೊತೀನಿ. ಯಾರೆಲ್ಲ ಈ ರೀತಿ ಮಾಡ್ತೀರಾ ಅಂತೇಳಿ ಕಾಮೆಂಟಲ್ಲಿ ತಿಳಿಸಿ. ಮುದ್ದೆ ಸಹ ಆಯಿತು. ಮುದ್ದೆ ಬಂದು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಅಂದರೆ ತಪ್ಪಲೆಲ್ಲೂ ಸಹ ಮುದ್ದೆ ಮಾಡ್ತಾರೆ, ಮತ್ತು ಒಬ್ಬೊಬ್ಬರು ಬಾಣಲಿಯಲ್ಲೂ ಸಹ ಮಾಡ್ತಾರೆ. ಬರೀ ರಾಗಿ ಮುದ್ದೆ ಬೇಗ ಆಗೋಗುತ್ತೆ. ನಾನು ಬಂದು ನುಚ್ಚು ಮತ್ತು ಅನ್ನ ಉಳ್ದಿರುತ್ತಲ್ಲ, ಆ ಅನ್ನದಲ್ಲೂ ಸಹ ಮುದ್ದೆ ಮಾಡ್ತೀನಿ. ಬರೀ ರಾಗಿ ಮುದ್ದೆ ತಿನ್ನಲ್ಲ, ಹಾಗಾಗಿ ನಾನು ನುಚ್ಚು ಇಲ್ಲಾಂದರೆ ಅನ್ನ ಹಾಕಿ ಮುದ್ದೆ ಕಲಿಸ್ತೀನಿ. ಅವರೆಕಾಯಿ ನಾವು ಅವರೆಕಾಳು ಬೇಯಿಸ್ತೀವಲ್ವ, ಅದರೊಳಗಡೆ ಆಲೂಗಡ್ಡೆ ಮತ್ತು ಬದನೆಕಾಯಿ, ಟೊಮೊಟೊ ಹಾಕಿ ಒಂದು ವಿಸಿಲ್ ಬೇಯಿಸ್ಕೋಬೇಕು. ನಾವು ಆಗಲೇ ಹೇಳಿದ್ನಲ್ಲ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಅದೆಲ್ಲ ರುಬ್ಬಿದಾಗ ಒಂದು 2 ಸ್ಪೂನು ಸಾಂಬಾರು ಪುಡಿನೂ ಸಹ ಹಾಕ್ಕೊಂಡು ರುಬ್ಕೋಬಿಡಿ. ಅವರೆಕಾಳು ಬಂದು ಬೇಗ ಬೆಂದೋಗ್ಬಿಡುತ್ತೆ. ಒಂದು ವಿಸಿಲ್ ಆದಮೇಲೆ ನಾನು ಗಾಳಿ ಸಹ ತೆಗೆದುಬಿಡ್ತೀನಿ. ಹಾಗೇ ಬಿಟ್ಬಿಟ್ರೆ ಅದು ಒಳಗಡೆನೇ ತುಂಬ ಬೆಂದೋಗ್ಬಿಡುತ್ತೆ. ಒಂದೊಂದು ಸಲ ತಪ್ಪಲೆಲ್ಲಿ ಹಾಗೆ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ಬೇಗ ಮಾಡಬೇಕು ಅಂತಂದರೆ ಮಾತ್ರ ಕುಕ್ಕರಲ್ಲಿ ಇಡ್ತೀನಿ. ತಪ್ಪಲೆಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸಾಂಬಾರು ಒಂದು ಸ್ವಲ್ಪ ನೀರು ನೀರಾಗಿದ್ರೇ ಹುಳಿ ಸಾರು ಚೆನ್ನಾಗಿರೋದು ಮುದ್ದೆಗೆ ಮತ್ತು ಅನ್ನಕ್ಕೆ. ನಾನು 2 ಸ್ಪೂನು ಸಾಂಬಾರು ಪುಡಿ ಹಾಕಿದ್ದೀನಿ. ಈ ಟೈಮಲ್ಲಿ ನಿಮ್ಗೆ ಬೇಕು ಅಂದರೆ ಒಂದು 2 ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ಕೋಬೋದು ಖಾರಕ್ಕೆ. ನಾನು ಆ 2 ಹಾಕಿದ್ದೀನಿ ಹಸಿಮೆಣ್ಸಿನ್ಕಾಯಿ, ಒಂದು 1/4 ಸ್ಪೂನು ಅರಿಶಿನ.
ಸಾಂಬಾರು ಪುಡಿ ನಾವು ಮಾಡಿದಾಗ ಅರಿಶಿನ ಕೊಂಬು ಹಾಕಿರ್ತೀವಿ, ಆದರೂ ಸಹ ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು. ನಾನು 2 ನಾಟಿ ಟೊಮೊಟೊ ಹಾಕಿದ್ದೆ, ಹಾಗಾಗಿ
ಹುಣಸೆಹಣ್ಣು ಒಬ್ಬೊಬ್ಬರು ಹಾಗೆ ಜಾರಲ್ಲೂ ಸಹ ಹಾಕ್ಕೊಂಡು ರುಬ್ಕೊತಾರೆ. ನಾನು ನೆನೆಸಿದ್ದೆ. ನಿಂಬೆ ಹಣ್ಣಿನ ಸೈಜಷ್ಟು ಹುಣಸೆಹಣ್ಣು ನೆನೆಸ್ಕೊಳ್ಳಿ.
ಬೆಂದಿರುತ್ತಲ್ಲ, ಮುಕ್ಕಾಲು ಭಾಗ ಬೆಂದ ಮೇಲೆ ನೀವು ಹುಣಸೆ ರಸ ಹಾಕ್ಕೊಳ್ಳಿ. ಈ ಟೈಮಲ್ಲಿ ಹಾಕಿದ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಹುಳಿ ಸಾಂಬಾರು. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಆದಷ್ಟು ಲೈಕ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ ಆಯಿತು, ಒಂದು ಅರ್ಧ ಮುದ್ದೆ, ಒಂದು ಮೊಟ್ಟೆ ಸಾಂಬಾರು. Thank you.